ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರದೊಂದಿಗೆ ಹಾಕ್ತಾ ಇದ್ದೀನಿ. ನಿಮಗೆ ನಡೀತಕ್ಕಂಥ ಸರಣಿಯಾಗಿರ್ಬೋದು, ಪೂರ್ವ ಸಿದ್ಧತೆ ಮತ್ತು ವಾರ್ಷಿಕ ಪರೀಕ್ಷೆಯಲ್ಲಿ ಈ ಕ್ವಶನ್ ಪೇಪರ್ನ ಕ್ವಶನ್ ಮತ್ತು ಆನ್ಸರ್ಗಳು ತುಂಬಾ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆಗಿರ್ತಕ್ಕಂಥದ್ದು ಆಗಿದಾವೆ. ಆಲ್ರೆಡಿ ನನ್ನ ಇದು ಮೂರನೇ ಸೆಟ್ನ ಕ್ವಶನ್ ಪೇಪರ್ ಆಗಿದೆ, third set question paper. Third ಸೆಟ್ಟಲ್ಲಿ ನಾನು ಕನ್ನಡ ಮತ್ತು ಸೈನ್ಸನ್ನು ಹಾಕಿದ್ದೀನಿ. ಸೊ ಆಲ್ರೆಡಿ ಫಸ್ಟ್ ಸೆಟ್ಟಲ್ಲಿ ಎಲ್ಲ ವಿಷಯದ ಒಂದು ಸೆಟ್ಟನ್ನು ಹಾಕಿದ್ದೀವಿ ಮತ್ತು ಬಹಳ ಕ್ವಶನ್ಸ್ಗಳು ನಿಮ್ಮ ಸರಣಿ ಮತ್ತು ಪೂರ್ವ ಸಿದ್ಧತೆಯಲ್ಲಿ ಬಂದಿದ್ದಾವೆ. ಸೊ ಇವತ್ತು ಎಸ್ ಎಸ್ನ ಕ್ವಶನ್ ಪೇಪರ್ ಜೊತೆಗೆ ಉತ್ತರಗಳನ್ನು ನೋಡೋಣ. ಇನ್ನು ನಿಮಗೆ ಯಾವ ವಿಷಯದ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟಲ್ಲಿ ಹಾಕಿದರೆ ಖಂಡಿತವಾಗಿ ನಾವು ಆ ವಿಡಿಯೋಗಳನ್ನ ಬೇಗ ಲೈನಪ್ಪನ್ನು ಮಾಡ್ತೀವಿ. ಪ್ರಶ್ನೆ ಪತ್ರಿಕೆ ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತಾ ಸರಣಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಹತ್ತನೇ ತರಗತಿ ಎಸ್ ವಿಷಯ ಬಂದ್ಬಿಟ್ಟು ಸಮಾಜ ವಿಜ್ಞಾನ ಇದೆ. ಸೊ ಮೊದಲ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಎಂಟಿರ್ತಾವ. ಮೊದಲ ಪ್ರಶ್ನೆ ಕೇಳಿದ್ದಾರೆ, ಮೊದಲ ಆಂಗ್ಲೋ ಮರಾಠ ಯುದ್ಧ ಈ ಒಪ್ಪಂದದಿಂದ ಕೊನೆಗೊಂಡಿತು ಅಂತ ಕೇಳಿದ್ದಾರೆ. ಸೊ ತಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಸಾಲ್ಭಾಯ್ ಒಪ್ಪಂದ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆನ್ಸರ್. ಮತ್ತು ಇದು ಬಹಳ ಸರಿ ಏನು ಮಾಡಿದಾರಪ್ಪ ಅಂದರೆ ಕೇಳಿದ್ದಾರೆ, ಮೊದಲ ಆಂಗ್ಲೋ ಮರಾಠ ಯುದ್ಧ ಸಾಲ್ಭಾಯ್ ಒಪ್ಪಂದ. ಎರಡನೇ ಪ್ರಶ್ನೆ, ಹಿಟ್ಲರನು ಗಲಭೆಗಳನ್ನು ಉಂಟು ಮಾಡಿ ಜನರಲ್ಲಿ ಭೀತಿ ಹುಟ್ಟಿಸಲು ರಚಿಸಿದ್ದ ಕ್ರೌರ್ಯ ಪಡೆ ಯಾವುದು ಅಂತ ಕೇಳಿದರೆ ಆತ ಬೂದು ಅಂಗಿದಳವನ್ನು ಹಿಟ್ಲರ್ ರಚನೆ ಮಾಡಿದ್ದ. ಪ್ರಶ್ನೆ ಮೂರು, ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಸಮಿತಿಯ ಸ್ಥಾಪನೆಯ ಉದ್ದೇಶವೇನು ಅಂತ ಕೇಳಿದರೆ ಮೂರನೇ ಪ್ರಶ್ನೆ ಉತ್ತರ ಪ್ರಾದೇಶಿಕವಾದವನ್ನು ತಡೆಯುವುದು. ನಾಲ್ಕನೇ ಪ್ರಶ್ನೆ, ಮಕ್ಕಳ ದುಡಿಮೆಯನ್ನ ನಿಷೇಧಿಸುವ ಸಂವಿಧಾನದ ವಿಧಿ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಇಪ್ಪತ್ನಾಲ್ಕನೇ ವಿಧಿ. ಪ್ರಶ್ನೆ ಐದು, ಕರ್ನಾಟಕದಲ್ಲಿ ಅಪ್ಪಿಕೋ ಚಳುವಳಿಯ ನೇತೃತ್ವವನ್ನು ವಹಿಸಿದ್ದವರು ಯಾರು ಅಂತ ಕೇಳಿದರೆ ಐದನೇ ಪ್ರಶ್ನೆಯ ಉತ್ತರ ಸಲ್ಯಾನಿ ಗ್ರಾಮದ ರೈತರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಆರು, ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ಉತ್ತರ ಪ್ರದೇಶದಲ್ಲಿ ಬೀಳುವ ಪರಿಸರಣ ಮಳೆಗೆ ಹೀಗೆ ಕರೀತಾರೆ ಅಂತ ಕೇಳಿದರೆ ಅದನ್ನು ಉತ್ತರ ಪ್ರದೇಶದಲ್ಲಿ ಆಂಡಿಸ್ ಅಂತ ಕರೀತಾರೆ ಪರಿಸರಣ ಮಳೆಗೆ. ಪ್ರಶ್ನೆ ಏಳು, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಕೇಳಿದರೆ ಸರಿಯಾದ ಉತ್ತರ ಎಂ ಎಸ್ ಸ್ವಾಮಿನಾಥನ್. ಎಂಟನೇ ಪ್ರಶ್ನೆ, ಗ್ರಾಹಕ ರಕ್ಷಣಾ ನ್ಯಾಯಾಲಯಕ್ಕೆ ಮನವಿ ಸಲ್ಲಿಸಲು ಕಟ್ಟಬೇಕಾದ ಶುಲ್ಕ ಯಾವುದು ಅಥವಾ ಎಷ್ಟು ಅಂತ ಕೇಳಿದರೆ ಸೊ ಯಾವುದೇ ಥರದ ಹಣ ಶುಲ್ಕ ಅಲ್ಲಿ ಇರೋದಿಲ್ಲ, ಎಲ್ಲಿ? ಗ್ರಾಹಕರ ರಕ್ಷಣಾ ನ್ಯಾಯಾಲಯದಲ್ಲಿ. ಇನ್ನು ಒಂದಂಕದ ಪ್ರಶ್ನೆಗಳಲ್ಲಿ ನೋಡೋದಾದ್ರೆ ಹೋಲೋಕಾಸ್ಟ್ ಅಂದರೆ ಏನು, ಈ ಕ್ವಶನ್ಸ್ ಎಲ್ಲ ಕಡೆನೂ ಕೂಡ ಕೇಳ್ತಾ ಇದ್ದಾರೆ. ನೋಡಿ, ಹಿಟ್ಲರ್ ನಡೆಸಿದ ಸಾಮೂಹಿಕ ಕಗ್ಗೊಲೆಗಳಿಗೆ ಹೋಲೋಕಾಸ್ಟ್ ಅಂತ ಕರೀತಾರೆ. ಪ್ರಶ್ನೆ ಹತ್ತು, ವೆಲ್ಲೆಸ್ಲಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಇಂಗ್ಲೆಂಡಿಗೆ ಏಕೆ ಮರಳಿದನು? ಉತ್ತರ, ಅವನ ಯುದ್ಧಪ್ರಿಯ ನೀತಿಯಿಂದ ಕಂಪನಿಯ ಸಾಲದ ಹೊರೆ ಹೆಚ್ಚಾಗಿ ವೆಲ್ಲೆಸ್ಲಿ ರಾಜೀನಾಮೆ ನೀಡಿ ಇಂಗ್ಲೆಂಡಿಗೆ ಮರಳಿದನು. ಪ್ರಶ್ನೆ ಹನ್ನೊಂದು, ಭಾರತವು ನಿಶಸ್ತ್ರೀಕರಣವನ್ನು ಉತ್ತೇಜಿಸುತ್ತದೆ ಏಕೆ ಅಂತ ಕೇಳಿದ್ದಾರೆ. ಉತ್ತರ, ಭಾರತ ಶಾಂತಿಪ್ರಿಯ ದೇಶ, ಆದ್ದರಿಂದ ಭಾರತ ನಿಶಸ್ತ್ರೀಕರಣವನ್ನು ಉತ್ತೇಜಿಸುತ್ತದೆ. ಪ್ರಶ್ನೆ ಹನ್ನೆರಡು, ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧಕ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಏಕೆ ಜಾರಿಗೆ ತರಲಾಗಿದೆ ಅಂತ ಕೇಳಿದರೆ ಉತ್ತರ, ಹೆಣ್ಣು ಭ್ರೂಣ ಹತ್ಯೆಯನ್ನ ತಡೆಯಲು ಅಂತಕ್ಕಂಥದ್ದು.
ಪ್ರಶ್ನೆ ಹದಿಮೂರು, ಮಾವಿನ ಹುಯಿಲು ಎಂದರೇನು ಅಂತ ಕೇಳಿದ್ದಾರೆ. ನೋಡಿ, ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ಕೇರಳದಲ್ಲಿ ಬೀಳ್ತಕ್ಕಂಥ ಪರಿಸರಣ ಮಳೆಗೆ ಏನಂತ ಕರೀತಾರಪ್ಪ ಅಂದ್ರೆ ಮಾವಿನ ಹುಯಿಲು ಅಂತ ಕರೀತಾರೆ. ಸೊ ಇದ್ರ ಪರಿಸರಣ ಮಳೆ ಬಗ್ಗೆ ವಿಶೇಷವಾಗಿ ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ಬೀಳ್ತದ. ಬಟ್ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ, ಅದನ್ನು ಸ್ವಲ್ಪ ನೋಡ್ಕೊಂಡು ಹೋಗಿ. ಹದಿನಾಲ್ಕನೇ ಪ್ರಶ್ನೆ, ಇಂದು ಅಬ್ರಕದ ರಫ್ತು ಕಡಿಮೆಯಾಗಿದೆ ಏಕೆ ಅಂತ ಕೇಳಿದ್ದಾರೆ. ಉತ್ತರ ನೋಡಿ, ಅಬ್ರಕದ ಬದಲಿ ವಸ್ತುಗಳು ದೊರೀತಾ ಇರೋದ್ರಿಂದ ಇಂದು ಅಬ್ರಕದ ರಫ್ತು ಕಡಿಮೆನೇ ಆಗದ. ಪ್ರಶ್ನೆ ಹದಿನೈದು, ವಿಕೇಂದ್ರೀಕರಣ ಎಂದರೇನು ಅಂತ ಕೇಳಿದ್ದಾರೆ. ನೋಡಿ, ಹಳ್ಳಿಯ ಆಡಳಿತ ಹಾಗೂ ಅಭಿವೃದ್ಧಿಯ ಜವಾಬ್ದಾರಿಯನ್ನ ಹಳ್ಳಿಯ ಜನರಿಗೆ ವಹಿಸಿಕೊಡೋದಕ್ಕೆ ಏನಂತ ಕರೀತಾರೆ? ವಿಕೇಂದ್ರೀಕರಣ ಅಂತ ಕರೀತಾರೆ. ಪ್ರಶ್ನೆ ಹದಿನಾರು, ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಬ್ಯಾಂಕ್ ಖಾತೆ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಚಾಲ್ತಿ ಖಾತೆ. ಇಷ್ಟು ಒಂದು ಅಂಕದ ಪ್ರಶ್ನೆಗಳು ಮುಗೀತು. ಇನ್ನು ಎರಡು ಅಂಕದ ಪ್ರಶ್ನೆಗಳು ಎಂಟಿರ್ತಾವ. ಸಾಮಾನ್ಯವಾಗಿ ನಾಲ್ಕು ಪಾಯಿಂಟ್ಸ್ಗಳನ್ನಾದರೂ ನೀವು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಎಂಟು ಅಂಕಗಳನ್ನು ಪಡೆಯುವ ಸಲುವಾಗಿ ಬರೀಲೇಬೇಕಾಗ್ತದ. ಪ್ರಶ್ನೆ ಹದಿನೇಳು, ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ರಾಜ್ಯಗಳು ಅನುಸರಿಸಬೇಕಾದ ನಿಬಂಧನೆಗಳು ಏನು ಅಂತ ಕೇಳಿದ್ದಾರೆ. ಇಲ್ಲಿ ಉತ್ತರದಲ್ಲಿ ವಿಶೇಷವಾಗಿ ಅವರು ಭಾರತೀಯ ಅರಸರನ್ನ ಇದು ನಿಯಂತ್ರಿಸಿತು, ಬ್ರಿಟಿಷ್ ಸೈನಿಕ ತುಕಡಿ ಇಟ್ಟುಕೊಳ್ಳಬೇಕಾಯಿತು, ಆ ಸೇನೆಯ ವೇತನ ನಿರ್ವಹಣೆಯ ವೆಚ್ಚ ಸಂಬಂಧಪಟ್ಟ ರಾಜ ಕೊಡಬೇಕು, ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನ್ನು ನೇಮಿಸಬೇಕು, ಬ್ರಿಟಿಷ್ ಅನುಮತಿ ಇಲ್ಲದೆ ಯಾವುದೇ ಯುರೋಪಿಯನ್ನರನ್ನ ನೇಮಿಸಿಕೊಳ್ಳೋದಿಲ್ಲ. ಒಟ್ಟು ನಾಲ್ಕು ಪಾಯಿಂಟ್ಸ್ಗಳನ್ನಾದರೂ ನೀವು ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ಎರಡಂಕಕ್ಕೆ ಕೇಳಿದಾಗ ನಾಲ್ಕು ಪಾಯಿಂಟ್ಸು ಬರೀರಿ. ಹದಿನೆಂಟನೇ ಪ್ರಶ್ನೆ, ಭಾರತ ಒಕ್ಕೂಟಕ್ಕೆ ಬೇರೆಲ್ಲ ಸಂಸ್ಥಾನಗಳ ವಿಲೀನಕ್ಕಿಂತ ಕಾಶ್ಮೀರದ ವಿಲೀನ ವಿಶಿಷ್ಟವಾಗಿದೆ ಹೇಗೆ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಜಮ್ಮು ಕಾಶ್ಮೀರ್ ರಾಜನಾಗಿದ್ದ ಹರಿಸಿಂಗ ಸ್ವತಂತ್ರವಾಗಿ ಉಳಿಯಲು ನಿರ್ಧಾರ ಮಾಡ್ತಾನ. ಬಟ್ ಪಾಕಿಸ್ತಾನ್ ಕಾಶ್ಮೀರಿ ಕಣಿವೆಯ ಮುಸ್ಲಿಂ ಬುಡಕಟ್ಟು ಜನರನ್ನ ದಾಳಿ ಮಾಡುವಂತೆ ಪ್ರಚೋದನೆ ಮಾಡ್ತದ. ಅವಾಗ ಶೇಖ್ ಅಬ್ದುಲ್ಲಾನ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷ ಪ್ರಜಾಪ್ರಭುತ್ವ ಸಂವಿಧಾನ ಹೊಂದಿದ ಭಾರತದೊಂದಿಗೆ ಗುರುತಿಸಿಕೊಳ್ಳುವುದೇ ಉತ್ತಮ ಅಂತ ಹೋರಾಟ ಮಾಡ್ತದ. ಆವಾಗ ರಾಜ ಹರಿಸಿಂಗ ಭಾರತಕ್ಕೆ ಸಹಾಯವನ್ನು ಕೋರ್ತಾನ. ಪಾಕಿಸ್ತಾನದ ಉದ್ದೇಶ ವಿಫಲವಾಗ್ತದ. ಕಾಶ್ಮೀರ್ ಕೆಲವು ಷರತ್ತುಗಳೊಂದಿಗೆ ಭಾರತದೊಂದಿಗೆ ವಿಲೀನ ಆಗ್ತದ. ಪ್ರಶ್ನೆ ಹತ್ತೊಂಬತ್ತು, ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಉದ್ವಿಗ್ನತೆಗೆ ಕಾರಣವಾದ ಅಂಶಗಳು ಯಾವುವು ಅಂತ ಕೇಳಿದರೆ ಒಂದು ನಾಲ್ಕು ಅಂಶಗಳನ್ನು ನೋಡೋಣ. ಇಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧ, ಕಾಶ್ಮೀರ ಸಮಸ್ಯೆ, ಭಯೋತ್ಪಾದನೆ, ಪಾಕಿಸ್ತಾನ್ ಭಯೋತ್ಪಾದನೆಯನ್ನು ಪ್ರಚೋದನೆ ಮಾಡ್ತಾ ಇದೆ. ಈ ಪ್ರಶ್ನೆ ಬದಲಾಗಿ ಇನ್ನೊಂದು ಕೇಳಿದರೆ ದ್ವಿತೀಯ ಮಹಾಯುದ್ಧ ಬಳಿಕ ಎದುರಾದ ಸಮಸ್ಯೆಗಳು ಯಾವುವು ಅಂತ ಕೇಳಿದ್ರು ಹತ್ತೊಂಬತ್ತನೇ ಪ್ರಶ್ನೆಯಲ್ಲಿ. ನೋಡಿ, ಮಾನವ ಹಕ್ಕುಗಳ ನಿರಾಕರಣೆ, ಶಸ್ತ್ರಾಸ್ತ್ರಗಳ ಪೈಪೋಟಿ, ಆರ್ಥಿಕ ಅಸಮಾನತೆ ಮತ್ತು ಭಯೋತ್ಪಾದಕತೆ, ಈ ನಾಲ್ಕು ಸಮಸ್ಯೆಗಳು ದ್ವಿತೀಯ ಮಹಾಯುದ್ಧದ ಬಳಿಕ ಎದುರಾಗ್ತವೆ.
ಮುಂದಿನ ಪ್ರಶ್ನೆ ಇಪ್ಪತ್ತು, ಅಸಂಘಟಿತ ವಲಯದ ಕೆಲಸಗಾರರು ಎದುರಿಸೋ ಸಮಸ್ಯೆಗಳಾವವು ಪಟ್ಟಿ ಮಾಡಿ. ಇಲ್ಲಿ ಅಸಂಘಟಿತ ಕೆಲಸಗಾರರು ಎದುರಿಸ್ತಕ್ಕಂಥ ಸಮಸ್ಯೆಗಳಲ್ಲಿ ಅವರ ದುಡಿಮೆಗೆ ತಕ್ಕಂತೆ ನಿಗದಿತ ನಿಯಮಗಳು ಇಲ್ಲ, ಆಮೇಲೆ ಕಡಿಮೆ ಕೂಲಿ ಕೊಡ್ತಾರೆ, ಉಚಿತ ವೈದ್ಯಕೀಯ ಸೌಲಭ್ಯ ಇಲ್ಲ, ಕೆಲಸಕ್ಕೆ ಭದ್ರತೆ ಇಲ್ಲ, ವೇತನ ನಿವೃತ್ತಿ ವೇತನ ಇಲ್ಲ, ಉದ್ಯೋಗಾಧಿಪತಿಗಳಿಂದ ಶೋಷಣೆ ಇರ್ತದ. ಇದರ ಬದಲಾಗಿ ಇನ್ನೊಂದು ಪ್ರಶ್ನೆ ಇದೆ, ಪ್ರಮುಖ ಪರಿಸರ ಚಳುವಳಿಗಳನ್ನ ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಇಲ್ಲಿ ಪ್ರಮುಖ ಪರಿಸರ ಚಳುವಳಿಗಳಲ್ಲಿ ಚಿಪ್ಕೋ ಚಳುವಳಿ, ಅಪ್ಪಿಕೋ ಚಳುವಳಿ, ನರ್ಮದಾ ಆಂದೋಲನ, ಮೌನ ಕಣಿವೆ ಆಂದೋಲನಗಳು ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಮುಂದಿನ ಪ್ರಶ್ನೆ ಇಪ್ಪತ್ತೊಂದು, ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟಗಳನ್ನ ವ್ಯತ್ಯಾಸ ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ ಪಶ್ಚಿಮ ಘಟ್ಟಗಳು ಹೆಚ್ಚು ಎತ್ತರ, ಪೂರ್ವ ಘಟ್ಟಗಳು ಎತ್ತರವಿಲ್ಲ. ಪಶ್ಚಿಮ ಘಟ್ಟಗಳು ನಿರಂತರವಾಗಿದ್ದಾವ, ಪೂರ್ವ ಘಟ್ಟಗಳು ನಿರಂತರವಾಗಿಲ್ಲ. ಪಶ್ಚಿಮ ಘಟ್ಟಗಳು ನದಿಗಳಲ್ಲಿ ಉದ್ಗಮವಾಗಿದ್ದಾವೆ, ಬಟ್ ಪೂರ್ವ ಘಟ್ಟಗಳು ಸೊ ನದಿ ಕಣಿವೆಗಳಿಂದ ಪ್ರತ್ಯೇಕಿಸಲ್ಪಟ್ಟಿವೆ ಅಂತಕ್ಕದ್ದನ್ನ ಬರೀರಿ. ಇಪ್ಪತ್ತೆರಡು, ಭಾರತದಲ್ಲಿ ಹತ್ತಿ ಬೆಳೆಯಲಿಕ್ಕೆ ಯಾವ ಅವಶ್ಯಕ ಅಂಶಗಳು ಪೂರಕವಾಗಿದ್ದಾವೆ? ಉತ್ತರ, ಇಲ್ಲಿ ಮುಂಗಾರು ಬೆಳೆ ಬೇಕು, ಇನ್ನೂರರಿಂದ ಇನ್ನೂರ ಐವತ್ತು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಬೇಕು, ಎಪ್ಪತ್ತೈದರಿಂದ ನೂರೈವತ್ತು ಸೆಂಟಿಮೀಟರ್ ಮಳೆ ಬೇಕು, ಕಪ್ಪು ಮಣ್ಣು ಅಥವಾ ಮೆಕ್ಕಲು ಮಣ್ಣು ಬೇಕು, ಹೆಚ್ಚು ತೇವಾಂಶ ಹಿಡಿದಿಟ್ಟುಕೊಳ್ಳುವ ಮಣ್ಣೆ ಏನಾಗದಪ್ಪ ಅಂದ್ರೆ ಹತ್ತಿ ಬೆಳೆ ಬೆಳೆಗೆ ಸೂಕ್ತ ಆಗ್ತದ. ಪ್ರಶ್ನೆ ಇಪ್ಪತ್ತ್ಮೂರು, ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳು ಏನು ಅಂತ ಕೇಳಿದ್ದಾರೆ. ಇಲ್ಲಿ ಪಂಚವಾರ್ಷಿಕ ಯೋಜನೆಗಳ ಉದ್ದೇಶದಲ್ಲಿ ಉತ್ಪಾದನೆಯನ್ನ ಗರಿಷ್ಠ ಮಟ್ಟಕ್ಕೆ ಹೆಚ್ಚು ಮಾಡಬೇಕು, ಉದ್ಯೋಗಾವಕಾಶಗಳನ್ನು ಹೆಚ್ಚಿಸಬೇಕು, ಆರ್ಥಿಕ ಅಸಮಾನತೆಯನ್ನ ಕಡಿಮೆ ಮಾಡಬೇಕು, ಆರ್ಥಿಕ ಸ್ಥಿರತೆಯನ್ನ ಕಾಯ್ದುಕೊಳ್ಬೇಕು, ಮುಂದೆ ಅರ್ಥವ್ಯವಸ್ಥೆಯನ್ನ ಆಧುನೀಕರಣ ಮಾಡಬೇಕು ಅಂತಕ್ಕಂಥದ್ದು ಈ ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳು ಆಗ್ತಾವ. ಮುಂದಿನ ಪ್ರಶ್ನೆ ಇಪ್ಪತ್ನಾಲ್ಕು, ಬಳಕೆದಾರರ ಶೋಷಣೆಗೆ ಕಾರಣಗಳು ಯಾವುವು? ಉತ್ತರ ನೋಡಿ, ಮಧ್ಯವರ್ತಿಗಳ ಹಾವಳಿ, ಮಧ್ಯವರ್ತಿಗಳು ಬೆಲೆಯನ್ನು ನಿರ್ಧಾರ ಮಾಡೋದು, ಗ್ರಾಹಕ ಮತ್ತು ಪೂರೈಕೆದಾರರ ನಡುವೆ ಅಂತರ ಹೆಚ್ಚಿದೆ, ಮತ್ತೆ ಗ್ರಾಹಕ ಪೂರೈಕೆದಾರರ ನಡುವೆ ನೇರ ವ್ಯವಹಾರ ಇಲ್ಲ ಅಂತಕ್ಕದ್ದನ್ನು ನೀವೇನ್ ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇವೆಲ್ಲ ಕೂಡ ಬಳಕೆದಾರರ ಶೋಷಣೆಗೆ ಕಾರಣವಾದ ಅಂಶಗಳೇ ಆಗಿದ್ದಾವೆ. ಇಷ್ಟು ಒಂದಂಕ ಮತ್ತು ಎರಡಂಕದ ಪ್ರಶ್ನೆಗಳು ಆಯಿತು. ಇನ್ನು ಮೂರು ಅಂಕದ ಪ್ರಶ್ನೆಗಳಲ್ಲಿ ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ಕೇಳಿದ್ದಾರೆ. ಸೊ ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ, ಪ್ಲಾಸಿ ಕದನಕ್ಕೆ ಮೂರು ಕಾರಣಗಳು: ದಸ್ತಕಗಳ ದುರುಪಯೋಗ, ಕೋಟೆ ದುರಸ್ತಿ, ಕಪ್ಪು ಕೋಣೆ ದುರಂತ. ಪರಿಣಾಮಗಳಲ್ಲಿ ಏನಾಗ್ತದ? ಭಾರತೀಯರಲ್ಲಿ ಅನೈತಿಕತೆ, ಅಸಂಘಟನೆ ಹೆಚ್ಚಾಗ್ತದ. ಮೀರ್ ಜಾಫರ್ ಬಂಗಾಳದ ನವಾಬ್ ಆಗ್ತಾನ. ಕಂಪನಿ ಬಂಗಾಳ ಪ್ರಾಂತ್ಯದಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅನಿರ್ಬಂಧಿತ ಹಕ್ಕನ್ನ ಪಡೀತದ. ಮೀರ್ ಜಾಫರ್ ಕಂಪನಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷನ ಕೊಡ್ತಾನ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳು. ಮುಂದಿನ ಪ್ರಶ್ನೆ, ಭಾರತೀಯ ತಾತ್ವಿಕತೆ ಮತ್ತು ಸ್ವಾತಂತ್ರ್ಯ ಚಳವಳಿಗೆ ಎನಿ ಬೆಸೆಂಟರ ಅಪಾರ ಕೊಡುಗೆಗಳನ್ನು ನೀಡಿದ್ದಾರೆ, ದೃಢೀಕರಿಸಿ.
ಇಲ್ಲಿ ಆನಿ ಬೆಸೆಂಟರ ಕೊಡುಗೆಗಳನ್ನು ನೋಡಿದಾಗ ಸೊ ನಾವೇನೇನು ಬರಿಬಹುದಂದ್ರೆ ಥಿಯಾಸಫಿಕಲ್ ಸೊಸೈಟಿಯನ್ನು ಕಟ್ತಾರೆ, ಭಾರತೀಯ ಸಂಸ್ಕೃತಿ ಬಗ್ಗೆ ಅವ್ರಿಗೆ ಅಭಿಮಾನ ಇರ್ತದ, ಸಮಾಜದಲ್ಲಿ ಸಮಾನತೆ ಸಹೋದರತೆಯನ್ನು ಹೆಚ್ಚು ಮಾಡ್ತಾರೆ, ಸ್ವಾತಂತ್ರ್ಯ ಚಳವಳಿಯನ್ನು ಬೆಂಬಲಿಸ್ತಾರೆ, ನ್ಯೂ ಇಂಡಿಯಾ ಪತ್ರಿಕೆ ಆರಂಭ ಮಾಡ್ತಾರೆ, ಹೋಮ್ ರೂಲ್ ಚಳವಳಿ ಆರಂಭ ಮಾಡ್ತಾರೆ, ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷ ಸಹಿತ ಆನಿ ಬೆಸೆಂಟ್ರು ಆಗಿದ್ರು ಅಂತಕ್ಕಂಥ ಆರು ಪಾಯಿಂಟ್ ಆದ್ರೂ ಬರೀರಿ. ಇನ್ನ ಚಿಕ್ಕದೇವರಾಜ ಒಡೆಯರ ಸಾಧನೆಗಳನ್ನ ವಿವರಿಸಿರಿ ಅಂತ ಕೇಳಿದಾರ. ಸೊ ತಮಗೆ ಗೊತ್ತಿದೆ, ಚಿಕ್ಕದೇವರಾಜ ಒಡೆಯ ಸಮರ್ಥ ಯೋಧ, ಆಡಳಿತಗಾರ. ಈತ ಶಿವಾಜಿಯ ಸೇನೆಯನ್ನ ಮಧುರೆ, ಇಕ್ಕೇರಿ, ಬಿಜಾಪುರಗಳಲ್ಲಿ ಹಿಮ್ಮೆಟ್ಟಿಸ್ತಾನೆ. ಮಾಗಡಿ, ಮಧುಗೇರಿ, ಕೊರಟಗೆರೆಗಳನ್ನ ಗೆದ್ದುಕೊಳ್ತಾನ. ಮೊಘಲನ್ನ ಮೊಘಲರಿಂದ ಬೆಂಗಳೂರನ್ನ ಕಸಿದುಕೊಳ್ತಾನ. ಈತನಿಗೆ ಕರ್ನಾಟಕ ಕವಿಚಕ್ರವರ್ತಿ, ಅಪ್ರತಿಮ ವೀರ, ನವಕೋಟಿ ನಾರಾಯಣ ಅಂತ ಬಿರುದು ಇತ್ತು. ಆಡಳಿತಕ್ಕೆ ನೆರವಾಗಲು ಅಠಾರ ಕಚೇರಿ ಕಟ್ತಾನ. ಕಾವೇರಿ ನದಿಗೆ ಆಣೆಕಟ್ಟನ್ನ ಸಹಿತ ಚಿಕ್ಕದೇವರಾಜ ಒಡೆಯರು ಕಟ್ತಾರೆ. ಮುಂದಿನ ಪ್ರಶ್ನೆ, ಬ್ರಿಟಿಷ್ ಶಿಕ್ಷಣದಿಂದ ಭಾರತೀಯರ ಮೇಲೆ ಆದ ಪರಿಣಾಮಗಳನ್ನು ಬರೀರಿ ಅಂತ ಕೇಳಿದರೆ ಅದರಲ್ಲಿ ರಾಜಕೀಯ ದೃಷ್ಟಿಕೋನ ಬೆಳೀತದ, ಸ್ಥಳೀಯ ಭಾಷೆ ಮತ್ತು ಸಾಹಿತ್ಯಕ್ಕೆ ಪ್ರೋತ್ಸಾಹ ಸಿಗ್ತದ, ವಿದ್ಯಾವಂತರ ಆಲೋಚನಾ ಕ್ರಮದಲ್ಲಿ ಏರಿಕೆ ಆಗ್ತದ, ಆಮೇಲೆ ನೆಕ್ಸ್ಟ್ ವೃತ್ತಪತ್ರಿಕೆಗಳು ಬೆಳವಣಿಗೆ ಆಗ್ತವ, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿಗಳು ಆರಂಭವಾಗ್ತವ. ಒಟ್ಟಾರೆ ವಿಶ್ವದಲ್ಲಿ ನಡೆದಿರ್ತಕ್ಕಂಥ ಸ್ವಾತಂತ್ರ್ಯ ಚಳವಳಿಗಳ ಪ್ರಭಾವ ಭಾರತೀಯರ ಮೇಲೆ ಆಗ್ತದ ಅಂತ ಬರಿಬೇಕು. ಮುಂದಿನ ಪ್ರಶ್ನೆ, ಪ್ರಪಂಚದ ಮಾನವರ ಆರೋಗ್ಯ ಸುಧಾರಣೆಯಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯ ಪಾತ್ರ ಪ್ರಮುಖವಾದದ್ದು ಅಂತ ಕೇಳಿದ್ದಾರೆ. ಇಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಬಗ್ಗೆ ಕೇಳಿದ್ದಾರೆ. ಸೊ ಅದನ್ನು ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ, ಇವೆಲ್ಲ ಪಾಯಿಂಟ್ಸ್ಗಳನ್ನು ನೋಡ್ಕೊಡ್ರಿ. ಮುಂದಿನ ಪ್ರಶ್ನೆ, ಭಾರತ ಅಸ್ಪೃಶ್ಯತಾ ನಿವಾರಣೆಗೆ ತೆಗೆದುಕೊಂಡಿರೋ ಕ್ರಮಗಳಾವವು? ಸೊ ಆಲ್ರೆಡಿ ಅದನ್ನು ಕೂಡ ನಾನು ಏನು ಮಾಡ್ತೀನಿ ತೋರಿಸ್ತೀನಿ, ಸ್ವಲ್ಪ ಪಾಸ್ ಮಾಡ್ಕೊಡ್ರಿ. ಆಮೇಲೆ ಅದನ್ನು ಆಲ್ರೆಡಿ ನೀವು ಓದಿದ್ದೀರಿ, ಸ್ವಲ್ಪ ಹೊಸದಾಗಿರ್ತಕ್ಕಂಥ ಈ ಥರ ಪಾಯಿಂಟ್ಸ್ಗಳನ್ನ ಬರೆದ್ರೆ ಖಂಡಿತವಾಗಿ ನಿಮಗೆ ಸ್ಕೋರ್ ಆಗ್ತದೆ. ಮುಂದಿನ ಪ್ರಶ್ನೆ, ಪ್ರವಾಹಗಳಿಂದ ಉಂಟಾಗುವ ಪರಿಣಾಮಗಳು ಯಾವುವು ಅಂತ ಕೇಳಿದರೆ ಎಸ್, ಇದು ಪ್ರವಾಹಗಳಿಂದ ಉಂಟಾಗ್ತಕ್ಕಂಥ ಪರಿಣಾಮಗಳು ಆಗಿದಾವೆ. ಇನ್ನು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಅಲ್ಲೇನು ಕೂಡ ಕೇಳಿದರೆ ಎರಡನೇ ಪ್ರಶ್ನೆ, ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು ಅಂತ ಕೇಳಿದರೆ ಈ ಆರು ಅಂಶಗಳು ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವವನ್ನು ಬೀರಿದಾವ. ಮುಂದಿನ ಪ್ರಶ್ನೆ, ಮಣ್ಣು ಸಂರಕ್ಷಣಾ ಕ್ರಮಗಳನ್ನು ತಿಳಿಸ್ಲಿಕ್ಕೆ ಕೇಳಿದರೆ ಸೊ ಇವೆಲ್ಲ ಏನಿದಾವಪ್ಪ ಅಂದ್ರೆ ಮಣ್ಣು ಸಂರಕ್ಷಣಾ ಕ್ರಮಗಳಿದಾವ. ಸೊ ಮೂರು ಅಂಕ ಅಂತಂದ್ರೆ ಮಿನಿಮಮ್ ನೀವೇನು ಬರಿಬೇಕಪ್ಪ ಅಂದ್ರೆ ಆರು ಪಾಯಿಂಟ್ಸ್ ಆದರೂ ಮಣ್ಣು ಸುರಕ್ಷಣಾ ಕ್ರಮಗಳನ್ನು ಬರಿಬೇಕಿತ್ತು. ಇನ್ನು ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರವನ್ನ ಬರೀಲಿಕ್ಕೆ ಹೇಳಿದ್ದಾರೆ. ಸೊ ನೋಡಿ, ಇದೆಲ್ಲ ಏನಿದೆಪ್ಪ ಅಂದ್ರೆ ಈ ಪಾಯಿಂಟ್ಸ್ಗಳು ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳು ಯಾವ ಥರ ಪಾತ್ರ ವಹಿಸ್ತವೆ ಅಂತಕ್ಕಂಥ ಅಂಶಗಳಿದಾವೆ. ಮುಂದೆ ಕೇಂದ್ರ ಸರ್ಕಾರ ತೆರಿಗೆ ಏತರ ಮೂಲಗಳಿಂದ ಆದಾಯ ಸಂಗ್ರಹಿಸ್ತದೆ ದೃಢೀಕರಿಸಿ ಕೇಳಿದ್ದಾರೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್. ಈ ಪಾಯಿಂಟ್ಸ್ಗಳನ್ನ ಸಹಿತನೂ ಕೂಡ ನೋಡ್ಕೊಡ್ರಿ.
ಮುಂದೆ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರ ಕೇಳಿದ್ದಾರೆ. ಸೊ ಇದು ಕೂಡ ಉದ್ಯಮಗಾರಿಕೆ ಪಾಠದಲ್ಲಿ ಬಂದಿರತಕ್ಕಂಥದ್ದು. ಉದ್ಯಮಿಯ ಪಾತ್ರ ಹೇಗಿದೆ, ಉದ್ಯಮಿ ಯಾವೆಲ್ಲ ಕೆಲಸ ಮಾಡಿದ್ದಾನೆ ಅನ್ನೋದನ್ನ ಆರು ಪಾಯಿಂಟ್ಸ್ ಆದ್ರೆ ನೀವೇನು ಮಾಡಬೇಕು, ಬರೀಬೇಕಿತ್ತು. ಇನ್ನು ಅದರಲ್ಲಿ ಇನ್ನೊಂದು ಆಯ್ಕೆ ಪ್ರಶ್ನೆ ಇತ್ತು, ಉಳಿತಾಯ ಖಾತೆ ಮತ್ತು ಚಾಲ್ತಿ ಖಾತೆ ನಡುವಿನ ವ್ಯತ್ಯಾಸ. ಆಲ್ರೆಡಿ ಒಂದಂಕಕ್ಕೂ ಅಥವಾ ಎಸ್ ಎರಡು ಮೂರು ಅಂಕಕ್ಕೂ ಕೂಡ ಖಾತೆಗಳ ಬಗ್ಗೆ ಒಂದು ಪ್ರಶ್ನೆ ಬಂದೇ ಬರ್ತದ. ಇಲ್ಲಿ ವ್ಯತ್ಯಾಸಗಳನ್ನು ಏನು ಮಾಡಿದ್ದಾರೆ ಕೇಳಿದರೆ ಮೂರ್ ಮೂರು ವ್ಯತ್ಯಾಸಗಳನ್ನಾದರೂ ಬರಿಬೇಕಿತ್ತು. ಇನ್ನು ನಾಲ್ಕಂಕದ ಪ್ರಶ್ನೆಗಳಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ವಿಫಲತೆಗೆ ಕಾರಣವಾದ ಅಂಶಗಳು ಏನು ಅಂತ ಕೇಳಿದ್ರು. ಸೊ ಇವೆಲ್ಲ ಕಾರಣವಾದ ಅಂಶಗಳೇನಪ್ಪ ಅಂದ್ರೆ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ವಿಫಲ ಆಯಿತು. ಇದರಲ್ಲಿ ಇನ್ನೊಂದು ಆಯ್ಕೆ ಪ್ರಶ್ನೆ ಇತ್ತು, ಜವಾಹರ್ಲಾಲ್ ನೆಹರು ಅವರನ್ನ ನವಭಾರತದ ಶಿಲ್ಪಿ ಅಂತ ಏಕೆ ಕರಿತೀವಿ? ಈ ಕ್ವಶನ್ ಅನ್ನ ಸಹಿತ ನೋಡ್ಕೊಳ್ರಿ. ಮುಂದೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ಕೇಳಿದ್ದಾರೆ. ಇಲ್ಲಿನೂ ಕೂಡ ಒಂದು ಎಂಟು ಪಾಯಿಂಟ್ಸ್ಗಳನ್ನು ನೋಡ್ಕೊಂಡು ಹೋಗಿ. ಮೂವತ್ತಾರರಲ್ಲಿ ಸ್ತ್ರೀ ಸ್ಥಾನಮಾನ ಉತ್ತಮಪಡಿಸಲಿಕ್ಕೆ ಸರ್ಕಾರ ಕೈಗೊಂಡಿರೋ ಕ್ರಮಗಳನ್ನ ಕೇಳಿದರೆ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಇತ್ತು. ಇನ್ನು ಭಾರತದಲ್ಲಿ ಅರಣ್ಯ ಸಂರಕ್ಷಣಾ ಕ್ರಮಗಳು, ಮಣ್ಣು ಸಂರಕ್ಷಣಾ ಕ್ರಮಗಳು ಬೇರೆ, ಅರಣ್ಯ ಸಂರಕ್ಷಣಾ ಕ್ರಮಗಳು ಬೇರೆ, ಇದು ಬೇರೆ ಬೇರೆ. ಸೊ ಇದನ್ನು ಕೂಡ ನೋಡ್ಕೊಂಡು ಹೋಗಿ. ಲಾಸ್ಟ್ ಕ್ವಶನ್ಸ್ ಅಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಹಿರಾಕುಡ್ಡ, ಕೈಗಾ ಮತ್ತೆ ಕಾಡ್ಲಾ ಕೇಳಿದ್ದಾರೆ. ಸೊ ಇದನ್ನು ಕೂಡ ತಾವು ಏನ್ ಮಾಡ್ಬೋದಾಗಿತ್ತಪ್ಪ ಅಂದ್ರೆ ಈ ತರ ಗುರುತಿಸ್ಬೇಕಿತ್ತು. ಇಷ್ಟಿತ್ತು ಎಸ್ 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 ಎಲ್ ಸಿಯ ಸಮಾಜ ವಿಜ್ಞಾನದ ಒಂದು ಮಾಡೆಲ್ ಕ್ವಶನ್ ಪೇಪರನ್ನ. ಸೊ ಕ್ವಶನ್ಸ್ ಬಹಳ ರಿಪೀಟ್ ಆಗ್ತಾವ, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇತ್ತು.